ಆನೇಕಲ್ ತಾಲ್ಲೂಕಿನ ಬನ್ನೇರುಘಟ್ಟದ ಶ್ರೀ ಚಂಪಕಧಾಮ ಸ್ವಾಮಿಯ ಇತಿಹಾಸ ಪ್ರಸಿದ್ಧ ಬ್ರಹ್ಮರಥೋತ್ಸವ ವಿಜೃಂಭಣೆಯಿಂದ ಜರುಗಿತು. ಇನ್ನು ಮೈತುಂಬ ಮಲ್ಲಿಗೆ ಹೂವಿನ ಮಂಜನದ ನಡುವೆ ತಮಟೆ ಸದ್ದಿಗೆ ನೃತ್ಯ ಮಾಡಿಕೊಂಡು ಹೆಜ್ಜೆ ಹಾಕುತ್ತಿರುವ ಮಂಗಳಮುಖಿಯರು, ಇನ್ನೊಂದೆಡೆ ಭಕ್ತ ಸಾಗರದ ನಡುವೆ ತೇರನ್ನು ಎಳೆಯುತ್ತಿರುವ ಜನಸಾಗರ. ಬನ್ನೇರುಘಟ್ಟದ ಪುರಾಣ ಪ್ರಸಿದ್ಧ ಶ್ರೀ ಚಂಪಕಧಾಮ ಸ್ವಾಮಿ ಬ್ರಹ್ಮರಥೋತ್ಸವ ಸಂಭ್ರಮ ಹಾಗೂ ಸಡಗರದಿಂದ ಜರುಗಿತು. ದೇವಾಲಯದ ಬಳಿ ತೇರಿಗೆ ಪೂಜೆಯನ್ನ ಸಲ್ಲಿಸಿ ಉತ್ಸವ ಮೂರ್ತಿಯನ್ನ ತೇರಿನಲ್ಲಿ ಕೂರಿಸಿ ಬಳಿಕ ದೇವಾಲಯದ ಮುಂಭಾಗದಿಂದ ಮುಖ್ಯ ರಸ್ತೆಯ ಮಂಟಪದವರೆಗೆ ಸಾವಿರಾರು ಜನ ಭಕ್ತರ ಸಮ್ಮುಖದಲ್ಲಿ ಬ್ರಹ್ಮರಥೋತ್ಸವ ತೇರು ಸಾಗಿದ್ದು, ತೇರು ಸಾಗುತ್ತಿದ್ದ ರಸ್ತೆಯಲ್ಲಿ ಭಕ್ತರು ಬಾಳೆಹಣ್ಣು ಹಾಗೂ ದವನವನ್ನ ತೇರಿಗೆ ಎಸೆದು ತಮ್ಮ ಭಕ್ತಿಯನ್ನು ಸಮರ್ಪಿಸಿದರು. ಬನ್ನೇರುಘಟ್ಟದ ಶ್ರೀ ಚಂಪಕಧಾಮ ಸ್ವಾಮಿ ಬ್ರಹ್ಮರಥೋತ್ಸವದಲ್ಲಿ ಮಂಗಳಮುಖಿಯರು ಹೆಚ್ಚಾಗಿ ಭಾಗವಹಿಸುವ ವಿಶೇಷ ಜಾತ್ರೆ ಇದಾಗಿದ್ದು, ರಾಜ್ಯ ಹಾಗೂ ಪಕ್ಕದ ರಾಜ್ಯ ತಮಿಳುನಾಡಿನ ಮೂಲೆ ಮೂಲೆಗಳಿಂದ ಬರುವ ಮಂಗಳಮುಖಿಯರ ವಿಶೇಷ ಜಾತ್ರೆ ಇದಾಗಿದೆ. ಬಿಸಿಲನ್ನು ಲೆಕ್ಕಿಸದೆ ಲಕ್ಷಾಂತರ ಜನರು ಭಾಗವಹಿಸಿದ್ದು ವಿಶೇಷವಾಗಿತ್ತು. ಬನ್ನೇರುಘಟ್ಟ ಜಾತ್ರೆ ಬರುವ ಭಕ್ತರಿಗೆ ದಾರಿಯುದ್ದಕ್ಕೂ ಅಲ್ಲಲ್ಲಿ ಅರವಂಟಿಗೆ ಸೇವೆ ಹಾಗೂ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಮಾಜಿ ಸಂಸದ ಡಿಕೆ ಸುರೇಶ್ ರವರ ಅನುಯಾಯಿಗಳು ಆಯೋಜಿಸಿದ್ದರು.
ಜೇಬುಗಳ್ಳರು, ಸರಗಳ ಜಾಗೃತರಾಗಿ. ಇದು ಬನ್ನಿರ ಎಚ್ಚರ ಎಚ್ಚರ. ಯಾರು ಪ್ರಕಟಣೆ. ಮೊಬೈಲ್ ಕಳ್ಳರು ಇರುತ್ತಾರೆ.
ದಿನಾಂಕ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಲಿರುವ ಶ್ರೀ ಚಂಪಕಧಾಮ ಸ್ವಾಮಿ ಇರುತ್ತಾರೆ. ಎಚ್ಚರ ಎಚ್ಚರ. ಮುಖ್ಯವಾಗಿ ವಾಹನ ಸವಾರರು ವಾಹನಗಳನ್ನು.
ಎಣಿಸದೆ ಕಂದನಂತೆ ಎನ್ನ ಕುಂದುಗಳ ಎಣಿಸದೆ ಧಾರುಣಿಯೋಳು ಭೂಭಾರ ಜೀವನನಾಗಿ ದಾರಿ ತಪ್ಪಿ ಸೇರಿದೆ ಕುಜನರ ಧಾರುಣಿಯೋಳು ಭೂಭಾರ ಜೀವನ ನಡೆದೆ ಸೇರಿದೆ ಕುಜನರ ಆರು ಕಾಯುವರಿಲ್ಲ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಮೂರು ಲೋಕಕ್ಕೆ ಕಾರಣಕರ್ತನು ನಾರಾಯಣ ಜಗಕ್ಕೆ.
ಇದು ಜಾತ್ರೆ ಮಹೋತ್ಸವ. ಇದು ಪುರಾತನ ಕಾಲದಿಂದ ನಡ್ಕೊಂಬಂದಿರೋ ಜಾತ್ರೆ. ಇದು ನೂರಾರು ವರ್ಷಗಳ ಇತಿಹಾಸ ಇದೆ ಈ ಚಂಪಕಧಾಮ ಸ್ವಾಮಿದು. ಈ ಚಂಪಕಧಾಮ ಜಾತ್ರೆಯಲ್ಲಿ ಹಿಂದಿನಿಂದಲೂ ಅನೇಕ ಧರ್ಮ ಕಾರ್ಯಗಳು, ಅನ್ನಛತ್ರಗಳು ನಡ್ಕೊಂಬಂದಿದೆ. ಇತ್ತೀಚೆಗೆ ಹೆಚ್ಚಿನ ರೀತಿಯಲ್ಲಿ ನಡೀತಾ ಇದೆ. ಯಾವುದೇ ಭಕ್ತಾದಿಗಳು ತೊಂದರೆ ಇಲ್ದಂಗೆ ಎಲ್ಲ ಅನ್ನ ಅನ್ನದ ಅನ್ನದ ವ್ಯವಸ್ಥೆ, ಊಟದ ವ್ಯವಸ್ಥೆ ಇದೆ. ಇದು ನಾವು ನಡೆಸ್ತಾ ಇರೋದು ಇದು ಹತ್ತನೇ ವರ್ಷ. ಹತ್ತು ವರ್ಷದಿಂದ ಸತತವಾಗಿ ನಮ್ಮ ಮಾಜಿ ಎಂ ಪಿಗಳಾದಂಥ ಶ್ರೀ ಡಿ ಕೆ ಸುರೇಶ್ ಅವರ ಸಾರಥ್ಯದಲ್ಲಿ ಹಾಗೂ ವಿನೋದ್ ಕುಮಾರ್ ಅವರ ಸಾರಥ್ಯದಲ್ಲಿ ಅದನ್ನು ಪ್ರಾರಂಭ ಮಾಡಿದ್ವಿ. ಇದು ಈಗಲೂ ನಡ್ಕೊಂಡು ಬರ್ತಾನೆ ಇದೆ. ವರ್ಷ ವರ್ಷವೂ ಹೆಚ್ಚಿನ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಈಗ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಕ್ಕೆ ನಾವು ಇಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಸತತವಾಗಿ ಮೂರು ದಿನ ನಿನ್ನೆಯಿಂದ ನಿನ್ನೆ ಇವತ್ತು ನಾ ರಾತ್ರಿ ಹನ್ನೆರಡು ಗಂಟೆವರೆಗೂ ನಾವು ಸತತವಾಗಿ ಅನ್ನದ ವ್ಯವಸ್ಥೆ ಮಾಡಿದ್ದೀವಿ. ಯಾವುದೇ ತೊಂದರೆ ಇಲ್ದಂಗೆ ನೀರಿನ ವ್ಯವಸ್ಥೆ ಆಗಲಿ ಎಲ್ಲ ರೀತಿಯ ವ್ಯವಸ್ಥೆ ಸಕಲ ರೀತಿಯಲ್ಲಿ ಮಾಡಿದ್ದೀವಿ. ಇದಕ್ಕೆ ನಮ್ಮ ಮುಖಂಡರುಗಳು, ಇಲ್ಲಿ ಲೋಕಲ್ ಮುಖಂಡರುಗಳು ಭಾಳಷ್ಟು ಮಂದಿ ಇದಕ್ಕೆ ನಮ್ಮ ಕಾಂಗ್ರೆಸ್ ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಮುಖಂಡರುಗಳು ಹೆಚ್ಚಿನ ರೀತಿಯಲ್ಲಿ ಜನ ಸಹಾಯ ಎಲ್ಲ ರೀತಿಯ ಸಹಾಯ ಮಾಡಿ ಅದರಿಂದ ನಡ್ಕೊಂಡು ನಡ್ಕೊಂಡು ಬರ್ತಾಯಿದೆ. ಇದನ್ನು ಮುಂದಿನ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಅಭಿವೃದ್ಧಿ ಕೊಡಿಸಿ ಇನ್ನೂ ಮುಂದಕ್ಕೂ ನಡ್ಸ್ಕೊಂಡು ಹೋಗ್ತೀವಿ.
ಶ್ರೀ ಚಂಪಕಧಾಮ ಸ್ವಾಮಿ ಬ್ರಹ್ಮ ರಥೋತ್ಸವದ ಇತಿಹಾಸ ಸಾವಿರಾರು ವರ್ಷಗಳಿಂದ ಇತಿಹಾಸ ಉಳ್ಳಂಥ ಜಾತ್ರೆ ಇದು. ಹಾಗೆ ನಮ್ಮ ಡಿ ಕೆ ಸುರೇಶಣ್ಣ, ಸಾತ್ನೂರು ಸಿಂಹ ಡಿ ಕೆ ಸುರೇಶಣ್ಣನ ಅಭಿಮಾನಿಗಳ ಸಂಘದಿಂದ ಹಾಗೂ ಕೆ ಪಿ ಸಿ ಸಿ ಸದಸ್ಯರಾದ ವಿನೋದಣ್ಣನ ಸಾರಥ್ಯದಲ್ಲಿ ಡಿ ಕೆ ಶಿವಕುಮಾರ್ ಅವರ ಆದೇಶದಂತೆ ಇದು ಹತ್ತನೇ ವರ್ಷದ ಅನ್ನದಾಸೋಹ ಹಾಗೂ ಪ್ರಸಾದ ವಿನಿಯೋಗವನ್ನು ಈ ಬಳಗದಿಂದ ಮಾಡಿಕೊಂಡು ಬಂದಿದ್ದೀವಿ. ಹಾಗೆ ಪ್ರತಿ ಜಾತ್ರೆಯಲ್ಲೂ ಜನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಗಳು ಅನ್ನದಾನಕ್ಕೆ ಭಾಗ್ಯರಾಗಿರುತ್ತಾರೆ. ಹಾಗೆ ಎಲ್ಲ ನಮ್ಮ ಮುಖಂಡರುಗಳು, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಮಂಟಪ ಇದು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಇರ್ಬೋದು, ಉಪಾಧ್ಯಕ್ಷರುಗಳು ಇರ್ಬೋದು, ಪದಾಧಿಕಾರಿಗಳು ಇರ್ಬೋದು, ಸದಸ್ಯರು ಇರ್ಬೋದು, ಎಲ್ಲ ವರ್ಗದ ಜಾತಿ ಜನಾಂಗದವ್ರು ಇರ್ಬೋದು, ಸುತ್ತಮುತ್ತಲಿನ ಗ್ರಾಮಸ್ಥರು ಇರ್ಬೋದು, ಅವರ ಸಹಾಯದಿಂದ, ಧನ ಸಹಾಯದಿಂದ, ತನು ಮನದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಕ್ಕೆ ಸಾಧ್ಯವಾಗ್ತಾಯಿದೆ. ಇದು ನಿಲ್ಲಲ್ಲ, ಬ್ರಹ್ಮರಥೋತ್ಸವ ಎಲ್ಲಿವರೆಗೂ ಇರುತ್ತೆ. ಅದೇ ಥರ ಈ ನಮ್ಮ ಡಿ ಕೆ ಸುರೇಶಣ್ಣನ ಅಭಿಮಾನಿಗಳ ಸಂಘ ವತಿಯಿಂದ ಪ್ರತಿ ವರ್ಷವೂ ಇದೇ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ಎಲ್ಲರಿಗೂ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ.
ಈ ವರ್ಷದಂತೆ ಈ ವರ್ಷ ಸಹ ಭಾಳ ವಿಶೇಷವಾಗಿ ಚಂಪಕಧಾಮ ಸ್ವಾಮಿ ಬ್ರಹ್ಮರಥೋತ್ಸವ ಜರುಗ್ತಾ ಇದೆ. ಈ ಒಂದು ರಥೋತ್ಸವಕ್ಕೆ ಸಾಕಷ್ಟು ಜನ ತಂಡೋಪತಂಡವಾಗಿ ಹರಿದು ಬರ್ತಾ ಇದೆ. ಭಕ್ತ ಸ ಭಕ್ತ ಸಾಗರನೇ ಹರಿದು ಬರ್ತಾ ಇದೆ. ಬಂದಂಥ ಜನಕ್ಕೆ ಇವತ್ತು ಏನು ಪ್ರತಿ ವರ್ಷದಂತೆ ಈ ವರ್ಷ ಸಹ ಡಿ ಕೆ ಸುರೇಶ್ ಅಣ್ಣ ಅವರ ನೇತೃತ್ವದಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಏನು ಏರ್ಪಡಿಸಿದ್ವಿ, ಪ್ರತಿ ವರ್ಷದಂತೆ ಈ ವರ್ಷ ಸಹ ಏರ್ಪಡಿಸಿದ್ವಿ. ಈ ಒಂದು ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಡಿ ಕೆ ಸುರೇಶ್ ಅಣ್ಣ ಅವರು ಉಸ್ತುವಾರಿ, ಅವರು ಇವತ್ತು ಊರಲ್ಲಿಲ್ಲ, ಸಾಹೇಬರೆಲ್ಲ ಹೋಗಿದ್ದಾರೆ. ಹಾಗಾಗಿ ಈಗಾಗಲೇ ನಮಗೆ ಅಪಾರವಾದ ಈ ಒಂದು ಕೊಡುಗೆಯನ್ನು ಈ ಒಂದು ಅನ್ನದಾಸೋಹಕ್ಕೆ ಅನ್ನದಾಸೋಹಕ್ಕೆ ಕೊಡುಗೆಯಾಗಿ ಕೊಡುಗೆಯನ್ನು ಕೊಟ್ಟು, ಜೊತೆಗೆ ಒಂದು ವಾರಗಳ ಕಾಲ ಇದು ನಮ್ಮದೇ ಕೆಲಸ ಅಂತೇಳಿ ಒಂದು ವಾರಗಳ ಕಾಲ ಸೇವೆ ಮಾಡ್ತಾರೆ. ಅವರು ಸೇವೆ ಮಾಡಿದಂಥ ಅವ್ರ ಕುಟುಂಬಗಳಿಗೆ, ಅನ್ನದಾಸೋಹ ಸಹಕಾರ ಕೊಟ್ಟಂಥ ಅವ್ರ ಕುಟುಂಬಗಳಿಗೆ, ಜೊತೆಗೆ ನಮ್ಮದೇ ಕೆಲಸ ಅಂತೇಳಿ ಒಂದು ವಾರ ನಮ್ಮ ಹುಡುಗರು ನಮ್ಮ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಒಂದು ವಾರಗಳ ಕಾಲ ದುಡಿತಾರೆ. ಅವ್ರ ಕುಟುಂಬಗಳಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಈಗಾಗಲೇ ಚೇರು ಚಾ ತಾ ಚಾಲನೆ ಕೊಟ್ಟಿದ್ದೀವಿ. ಈಗಾಗಲೇ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಬರೋಂಥ ಭಕ್ತಾದಿಗಳಿಗೆಲ್ಲ ಇಲ್ಲಿ ಡಿ ಕೆ ಸುರೇಶ್ ಅಣ್ಣ ಅವರ ನೇತೃತ್ವದಲ್ಲಿ ಅನ್ನದಾನವನ್ನು ಏರ್ಪಡಿಸಿದ್ದೀವಿ. ಎಲ್ಲರೂ ಬಂದು ಭಾಗಿಯಾಗಬೇಕಂತೇಳಿ ತಮ್ಮಲ್ಲಿ ಸವಿನಯ ಮನವಿ.
ದಿನ ಪ್ರತಿ ವರ್ಷದಂತೆ ಬನ್ನೇರುಘಟ್ಟ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಎಲ್ಲ ಭಕ್ತಾದಿಗಳು ಸೇರಿ ಆಚರಿಸ್ತಾ ಇದ್ದೀರಿ. ಅದು ಅದಕ್ಕೋಸ್ಕರ ಇಲ್ಲಿ ಅನ್ನದಾಸೋಹ ಡಿ ಕೆ ಸುರೇಶಣ್ಣವರ ಬಳಗದಿಂದ ಹಾಗೂ ವಿನೋದಣ್ಣವರ ಸಾರಥ್ಯದಲ್ಲಿ ಈ ಪ್ರತಿ ವರ್ಷ ಸುಮಾರು ಒಂದು ಐದು ವರ್ಷದಿಂದನೂ ನಡ್ಸ್ಕೊಂಬರ್ತಾ ಇದ್ದೀರಿ. ಅಲ್ಲಿ ಈಗ ಒಂದು ಹತ್ತು ವರ್ಷದಿಂದನೂ ನಡೆಸ್ತಾ ಇದ್ದೀರಿ. ಅದೇ ರೀತಿ ಮುಂದೆನೂ ಸಹ ಇದೇ ನಡ್ಸ್ಕೊಂಡು ಹೋಗ್ತೀರಿ. ಭಕ್ತಾದಿಗಳು ಬಂದು ಇಲ್ಲಿ ಎಲ್ಲರೂ ಪ್ರಸಾದ ಸ್ವೀಕರಿಸ್ಕೊಂಡು ಸಂತೋಷದಿಂದ ಹೋಗ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಿಮ್ಗೆಲ್ರಿಗೂ ಗೊತ್ತಿದೆ, ಪ್ರತಿ ವರ್ಷವೂ ಕೂಡ ಬನ್ನೇರುಘಟ್ಟದಲ್ಲಿ ಚಂಪಕಧಾಮ ಸ್ವಾಮಿ ಜಾತ್ರೆ ಭಾಳ ವಿಜೃಂಭಣೆಯಿಂದ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ದೇವಸ್ಥಾನ ಭಾಳ ಪುರಾತನ ಕಾಲದಿಂದ ಕೂಡ ಇರತಕ್ಕಂಥ ಒಂದು ದೇವಸ್ಥಾನ. ಇಡೀ ರಾಜ್ಯದಲ್ಲೇ ಭಾಳ ಹಳೆಯ ದೇವಸ್ಥಾನ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಅದೇ ರೀತಿ ಇಲ್ಲಿನ ಭಕ್ತಾದಿಗಳು ಕೂಡ ಪ್ರತಿ ವರ್ಷವೂ ಕೂಡ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ಸಾಹದಿಂದ ಬಂದು ಭಾಗವಹಿಸ್ತಿದ್ದಾರೆ. ಭಾಳ ದೂರ ದೂರದಿಂದ ಬರ್ತಾ ಇದ್ದಾರೆ, ತಮಿಳ್ನಾಡಿಂದನೂ ಬರ್ತಾ ಇದ್ದಾರೆ. ಹಾಗಾಗಿ ಬಂದವ್ರಿಗೆಲ್ಲ ಅನುಕೂಲ ಆಗಲಿ ಅಂಥೇಳಿ ನಮ್ಮ ಮುಖಂಡರುಗಳು ಪ್ಲಸ್ ಇಲ್ಲಿನ ಭಕ್ತಾದಿಗಳೆಲ್ಲ ಸೇರಿ ಅನ್ನ ಸಂತರ್ಪಣೆ ಮತ್ತು ಈ ಥರ ಪಾನಕಗಳು ಅವು ಇವು ಎಲ್ಲ ಕೂಡ ನಮ್ಮ ಮುಖಂಡರೆಲ್ಲ ಭಾಳ ಮುತುವರ್ಜಿಯಿಂದ ಒಂದು ಸುಮಾರು ಒಂದು ಹತ್ತು ವರ್ಷಗಳಿಂದ ಮಾಡ್ಕೊಂಡು ಬರ್ತಿದ್ದಾರೆ. ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಭಕ್ತಾದಿಗಳು ಇದೇ ರೀತಿಯ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರಲಿ, ನಮ್ಮೆಲ್ಲ ಮುಖಂಡರುಗಳು ಎಲ್ಲರೂ ಸೇರಿ ಅವರ ಸೇವೆ ಮಾಡೋ ಒಂದು ಭಾಗ್ಯ ದೇವರು ನಮಗೆ ಕಲ್ಪಿಸ್ಕೊಡ್ಲಿ ಅಂಥೇಳಿ ನಾನು ನಿಮ್ಮ ಮುಖಾಂತರ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.